ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗುಡ್ ನ್ಯೂಸ್ ಸಿಗಲಿದೆ. ರೈತನ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ರೂಪಾಯಿ ಮತ್ತೆ ಜಮೆಯಾಗಲಿದೆ. ಹೌದು, ಫೆಬ್ರವರಿ ಇಪ್ಪತ್ನಾಲ್ಕರಂದು ರೈತನ ಖಾತೆಗೆ ಹತ್ತೊಂಬತ್ತನೇ ಕಂತಿನ ಹಣ ತಲುಪಿದ್ದು, ಇದೀಗ ರೈತನ ಬ್ಯಾಂಕ್ ಖಾತೆಗೆ ನಾಲ್ಕು ತಿಂಗಳ ಅಂತರದಲ್ಲಿ ಇಪ್ಪತ್ತನೇ ಕಂತಿನ ಹಣವೂ ಕೂಡ ಜಮೆಯಾಗಲಿದೆ. ನೀವು ಕೂಡ ಈ ಒಂದು ಕಂತಿನ ಹಣವನ್ನು ಸುಲಭವಾಗಿ ಪಡೆದುಕೊಳ್ಳಬೇಕಿದ್ದಲ್ಲಿ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ತುಂಬಾನೇ ಮುಖ್ಯವಾದ ಮಾಹಿತಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿಗಳಿಗೆ ಸಿಗಲಿದೆ. ಹೌದು, ಕೇಂದ್ರ ಸರ್ಕಾರದಿಂದ ಹೊಸ ಅಪ್ಡೇಟ್ ಕೂಡ ಬಂದಿದ್ದು, ಈ ಒಂದು ಅಪ್ಡೇಟ್ ತಿಳಿಯುವುದು ರೈತರಿಗೆ ತುಂಬಾನೇ ಮುಖ್ಯವಾಗಿದೆ. ಹೌದು, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ ರೈತರಿಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಹಣ ಕೇಂದ್ರ ಸರ್ಕಾರದಿಂದ ರೈತನ ಬ್ಯಾಂಕ್ ಖಾತೆಗೆ ತಲುಪುತ್ತದೆ. ದೇಶಾದ್ಯಂತ ಒಟ್ಟು ಹನ್ನೆರಡು ಕೋಟಿಗಿಂತ ಅಧಿಕ ಫಲಾನುಭವಿಗಳು ಯೋಜನೆಯ ಲಾಭವನ್ನು ಪಡೆದುಕೊಳ್ಳುತ್ತಿದ್ದಾರೆ. ನಿಮ್ಮ ಹೆಸರಿನಲ್ಲೂ ಕೂಡ ಜಮೀನು ಇದ್ದಲ್ಲಿ ಐದು ಎಕರೆಗಿಂತ ಕಡಿಮೆ ಜಮೀನು ಹಾಗೆ ಒಂದೂವರೆ ಲಕ್ಷ ಹಾಗೂ ಎರಡು ಲಕ್ಷ ರೂಪಾಯಿಯ ಒಳಗೆ ನಿಮ್ಮ ಆರ್ಥಿಕ ಆದಾಯವಿದ್ದಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಲಾಭವನ್ನು ಪಡೆಯಬಹುದಾಗಿದೆ. ನೀವು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಒಂದು ವೆಬ್ಸೈಟ್ಗೆ ಭೇಟಿಯನ್ನು ನೀಡಬಹುದು. ಗೂಗಲ್ನಲ್ಲಿ ಪಿಎಂ ಕಿಸಾನ್ ಎಂದು ಸರ್ಚನ್ನು ಮಾಡಿದಲ್ಲಿ ಮೊದಲು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಎಂದು ಬರುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿದಲ್ಲಿ ಯೋಜನೆಯ ಕುರಿತು ಎಲ್ಲ ಮಾಹಿತಿ ನಿಮಗೆ ಸಿಗಲಿದೆ. ಹೌದು, ನೀವು ಹೊಸದಾಗಿ ರಿಜಿಸ್ಟ್ರೇಷನನ್ನು ಕೂಡ ಮಾಡಬಹುದು. ಹಾಗೆ ಈ ಕೆ ವೈ ಸಿಯ ಬಗ್ಗೆ ಕೂಡ ಮಾಹಿತಿ ಸಿಗುತ್ತದೆ. ಇದರ ಜೊತೆಗೆ ಇದೀಗ ಇಪ್ಪತ್ತನೇ ಕಂತಿನ ಹಣ ಯಾವ ರೈತನ ಬ್ಯಾಂಕ್ ಖಾತೆಗೆ ಜಮೆಯನ್ನ ಮಾಡಬೇಕು ಎಂಬುದನ್ನು ಕೂಡ ಕೇಂದ್ರ ಸರ್ಕಾರ ಲಿಸ್ಟನ್ನು ಬಿಡುಗಡೆ ಮಾಡಿದೆ. ಈ ಒಂದು ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದ್ದಲ್ಲಿ ಮಾತ್ರ ನಿಮಗೆ ಇಪ್ಪತ್ತನೇ ಕಂತಿನ ಹಣ ಜಮೆಯಾಗುತ್ತದೆ. ಹೇಗೆ ಈ ಒಂದು ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದೆಯೋ ಅಥವಾ ಇಲ್ಲವೋ ಎಂಬುದನ್ನು ನೀವು ಚೆಕ್ ಮಾಡಿಕೊಳ್ಳಬೇಕು ಎಂಬುದನ್ನು ನೋಡೋಣ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರೈತರಿಗೆ ಹಾಗೆ ಬೆಳೆ ವಿಮೆ ಸಂಬಂಧಿಸಿದಂಥ ಎಲ್ಲ ರೀತಿಯ ಮಾಹಿತಿ ಮೊದಲು ನಿಮಗೆ ಸಿಗುತ್ತದೆ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಧಿಕೃತ ವೆಬ್ಸೈಟ್ಗೆ ಭೇಟಿಯನ್ನ ನೀಡಿದ ನಂತರ ಹಲವು ಆಪ್ಷನ್ಗಳು ಕಾಣುತ್ತದೆ.
ನಿಮಗೆ
ಈ ಒಂದು ಆಪ್ಷನ್ನಲ್ಲಿ ರೈತರ ಒಂದು ಫಲಾನುಭವಿಗಳ ಪಟ್ಟಿ ಕೂಡ ಇರುತ್ತದೆ. ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮಗೆ ಎಲ್ಲ ರೀತಿಯ ಮಾಹಿತಿ ಸಿಗಲಿದೆ. ಹತ್ತೊಂಬತ್ತನೇ ಕಂತಿನ ಹಣ ಫೆಬ್ರವರಿ ಇಪ್ಪತ್ನಾಲ್ಕರಂದು ಜಮೆಯಾಗಿದೆ ಎಂಬ ಮಾಹಿತಿಯನ್ನು ಕೂಡ ನೀವು ನೋಡಬಹುದಾಗಿದೆ. ಪ್ರತಿ ನಾಲ್ಕು ತಿಂಗಳ ಅಂತರದಲ್ಲಿ ಈಗ ಫೆಬ್ರವರಿ ನಂತರ ಮಾರ್ಚ್, ಏಪ್ರಿಲ್, ಮೇ, ಈಗ ಜೂನ್ ತಿಂಗಳ ಅಂತ್ಯ ಅಥವಾ ಜುಲೈ ಮೊದಲನೆಯ ವಾರದಲ್ಲಿಯೇ ರೈತನ ಬ್ಯಾಂಕ್ ಖಾತೆಗೆ ಇಪ್ಪತ್ತನೇ ಕಂತು ಜಮೆಯಾಗಲಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಮೋದಿಜಿಯವರು ಒಂದು ಕಾರ್ಯಕ್ರಮ ನಡೆಸುವ ಮುಖಾಂತರ ರೈತನ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣ ಬಿಡುಗಡೆ ಮಾಡಲಿದ್ದಾರೆ. ಒಂದು ಬಟನ್ ಒತ್ತುವ ಮುಖಾಂತರ ಕೋಟ್ಯಾಂತರ ರೈತರ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ರೂಪಾಯಿ ಜಮೆಯಾಗುತ್ತದೆ. ಒಂದು ಕಾರ್ಯಕ್ರಮದಲ್ಲಿ ರೈತರಿಗಾಗಿ ಬರೋಬ್ಬರಿ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆಯನ್ನ ಮಾಡಲಿದ್ದಾರೆ. ವಾರ್ಷಿಕವಾಗಿ ಈ ಒಂದು ಯೋಜನೆಯಡಿಯಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗಾಗಿ ತೊಂಬತ್ತು ಸಾವಿರದಿಂದ ಒಂದು ಲಕ್ಷ ಕೋಟಿ ರೂಪಾಯಿ ಹಣವನ್ನು ಈ ಒಂದು ಯೋಜನೆಗೆ ಮೀಸಲಿಡಲಾಗಿದೆ. ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಈ ಒಂದು ಮೊತ್ತ ಜಮೆಯಾಗುತ್ತದೆ. ಇದೀಗ ಕೆಳಗೆ ಬಂದ ಹಾಗೆ ನಿಮಗೆ ಬೆನಿಫಿಷರಿ ಲಿಸ್ಟ್ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ಕನ್ನು ಮಾಡಿದಲ್ಲಿ ಇಲ್ಲಿ ನಿಮಗೆ ಮತ್ತೆ ನಾಲ್ಕು ಆಪ್ಷನ್ಗಳು ಕಾಣುತ್ತದೆ. ಈ ಒಂದು ಆಪ್ಷನಲ್ಲಿ ಮೊದಲು ನಮ್ಮ ರಾಜ್ಯವನ್ನು ಆಯ್ಕೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹೀಗೆ ರಾಜ್ಯ, ಜಿಲ್ಲೆ, ಇದರ ಜೊತೆಗೆ ಉಪ ಜಿಲ್ಲೆ, ಇದರ ಜೊತೆಗೆ ಬ್ಲಾಕನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಂತರ ಗ್ರಾಮವನ್ನು ಆಯ್ಕೆಯನ್ನು ಮಾಡುತ್ತಾ ಹೋಗಬೇಕು. ಹೀಗೆ ನೀವು ಯಾವ ಯಾವ ಜಿಲ್ಲೆ ಯಾವ ಯಾವ ಗ್ರಾಮಕ್ಕೆ ಸಂಬಂಧಪಡುತ್ತದೆ ನಿಮ್ಮ ಒಂದು ಜಮೀನು, ಅದರಲ್ಲಿ ನೀವು ಆಯ್ಕೆಯನ್ನು ಮಾಡುತ್ತಾ ಹೋಗಬೇಕು. ಮೊದಲು ಇಲ್ಲಿ ಕರ್ನಾಟಕವೆಂದು ಆಯ್ಕೆಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಹಾಗೆ ಜಿಲ್ಲೆ ಬಾಗಲಕೋಟೆ ಎಂದು ಆಯ್ಕೆಯನ್ನು ಮಾಡಿಕೊಳ್ಳೋಣ. ಹಾಗೆ ಇದರ ಜೊತೆಗೆ ಗ್ರಾಮವನ್ನು ಕೂಡ ಆಯ್ಕೆಯನ್ನು ಮಾಡಿಕೊಳ್ಳಬೇಕು. ಈ ರೀತಿ ಎಲ್ಲ ಮಾಹಿತಿಯನ್ನು ನೀವು ಆಯ್ಕೆಯನ್ನು ಮಾಡಿಕೊಂಡ ನಂತರ ಸರ್ಚ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೀವು ಆಯ್ಕೆ ಮಾಡಿರುವ ಜಿಲ್ಲೆ ಗ್ರಾಮದ ಪ್ರಕಾರ ರೈತರ ಪಟ್ಟಿ ನಿಮಗೆ ಸಿಗುತ್ತದೆ. ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ಕನ್ನು ಮಾಡಿ. ಕ್ಲಿಕ್ ಮಾಡಿದ ನಂತರ ರೈತರ ಪಟ್ಟಿ ಸಿಗುತ್ತದೆ. ಈ ಒಂದು ರೈತರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದ್ದಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗೆ ಯಾವುದೇ ಒಂದು ಅಡಚಣೆ ಇಲ್ಲದೆ ಇಪ್ಪತ್ತನೇ ಕಂತು ನೇರವಾಗಿ ಜಮೆಯಾಗುತ್ತದೆ. ಹೌದು, ಇಲ್ಲಿ ನೀವು ಪಟ್ಟಿಯನ್ನು ಕೂಡ ನೋಡಬಹುದಾಗಿದೆ. ಕೆಳಗಡೆ ಮತ್ತೆ ನಿಮಗೆ ಪೇಜಸ್ಗಳು ಕೂಡ ಇರುತ್ತದೆ, ಒಂದು, ಎರಡು, ಮೂರು, ನಾಲ್ಕು. ಹೀಗೆ ಸ್ಕ್ರೀನ್ ಮೇಲೂ ಕೂಡ ನೋಡಬಹುದಾಗಿದೆ. ಈ ರೀತಿ ನೀವು ಫಲಾನುಭವಿಗಳ ಪಟ್ಟಿಯನ್ನು ನೋಡಬಹುದಾಗಿದೆ. ಪ್ರತಿಯೊಂದು ಕಂತಿನ ಹಣವನ್ನು ಜಮೆ ಮಾಡುವ ಮುಂಚೆ ರಾಜ್ಯದ ರೈತರ ಒಂದು ಎಲ್ಲ ಮಾಹಿತಿ ಸರ್ಕಾರ ಚೆಕ್ಕನ್ನು ಮಾಡುತ್ತದೆ. ರೈತನ ಆದಾಯ ಎಷ್ಟು ಇದೆ, ಈ ಕೆ ವೈ ಸಿ ಆಗಿದೆಯೋ ಅಥವಾ ಇಲ್ಲವೋ, ಏನು ಮಾಹಿತಿ ಎಂಬುದನ್ನು ಚೆಕ್ ಮಾಡಿ ರೈತರ ಪಟ್ಟಿಯನ್ನು ತಯಾರು ಮಾಡುತ್ತದೆ. ಆ ಒಂದು ಪಟ್ಟಿಯ ಆಧಾರದ ಮೇಲೆ ರೈತನ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ರೂಪಾಯಿ ನಗದು ನೇರವಾಗಿ ಜಮೆಯಾಗುತ್ತದೆ ಡಿ ಬಿ ಟಿ ಮುಖಾಂತರ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ಸುದ್ದಿಯ ಜೊತೆಗೆ. ಧನ್ಯವಾದ.